ಸುಮಂಗಲ, ಸುಮಂಗಲ,
ಹೇಳಿ ಸ್ವಾಮಿ.
ನಮ್ಮ ಹಳೆಯ ವೀರೇಶ ಬಂದಿದ್ದಾನೆ?
ಈಗ ತಾನೇ ಬಂದ. ಕಾವ್ಯ ಕರ್ಕೊಂಡ್ ಬಂದ್ಲು. ಕರೀಲ?
ಇಲ್ಲ, ಅವರಿಬ್ಬರ ಮದುವೆ ಬಗ್ಗೆ ವಿಚಾರಿಸಬೇಕಲ್ಲ. ಅವರಿಬ್ಬರು ಚಿಕ್ಕವರಿದ್ದಾಗ ಹಿರಿಯರನ್ನು ಮುಂದೆ ನೀವೇ ಗಂಡ ಹೆಂಡತಿ ಅಂತ ಹೆಸರುಟ್ಟು ಹೋದರು. ಆದರೆ ಈಗ ವೀರೇಶ ಮದುವೆ ವಯಸ್ಸಿನ ಯುವಕ, ಮೇಲಾಗಿ ಸರ್ಕಾರಿ ನೌಕರಸ್ಥ. ಅವನ ಆಸೆ ಅಭಿಲಾಷೆ ಕೇಳುವುದು ಒಳ್ಳೆಯದಲ್ಲವೇ?
ಹ್ಮ್
ಅವನು ಮನಸಾರೆ ಒಪ್ಪಿಕೊಂಡರೆ ಕಾವೇಳೆ ಕಾವ್ಯವನ್ನು ಕೊಟ್ಟು ಮದುವೆ ಮಾಡೋಣ.
ಹ್ಮ್
ಅವನೇನು ಬೇರೆ ಯಾರು ಅಲ್ಲ, ನನ್ನ ತಾಯಿಯ ತಮ್ಮ. ಒಂದು ಮಾತು ವೀರೇಶನನ್ನು ಕೇಳಬೇಕು.
ಆಯ್ತು ಸ್ವಾಮಿ.
ಮಾವ, ಈ ಮಾತು ನನಗೆ ನೀವು ಕೇಳಬೇಕೇ? ನನ್ನ ಸರ್ವ ಬೆಳವಣಿಗೆ ನೀವೇ ಕಾರಣವಾಗಿರುವಾಗ ನಾನು ನಿಮ್ಮ ಮಾತ ಮೀರಬಹುದೇ? ಮಾವ, ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿ ತೀರಿ ಹೋದರು. ಅಲ್ಲಿಂದ ಇಲ್ಲಿವರೆಗೆ ನನಗೆ ವಿದ್ಯೆ ಕಲಿಸಿ ಬುದ್ಧಿ ಹೇಳಿ ಸರ್ಕಾರ ಉದ್ಯೋಗ ಕೊಡಿಸಿದಿರಿ. ಈ ಉಪಕಾರ ನಾನು ಯಾವ ಜನ್ಮದಲ್ಲೂ ಮರೆಯಲಾರೆ. ನಾನು ಕಾವ್ಯನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನಾನು ಮದುವೆ ಆಗುದಾದ್ರೆ ಕಾವ್ಯನೇ ಮದುವೆ ಆಗೋದು. ಈ ಮಾತು ಸತ್ಯ ಮಾವ.
ನಿಜವಾದ ಮಾನವೀಯತೆ ಮನುಷ್ಯನೆಂದರೆ ನೀನೇ ಕಣಯ್ಯ, ನೀನೇ. ನಿನ್ನನ್ನು ನನ್ನ ಸೋದರರೇ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತಿದೆ. ಕಾವ್ಯ, ಈಗ ನಿನ್ನ ಅಭಿಪ್ರಾಯ ಏನಮ್ಮ?
ಕಾವ್ಯ, ಏನಮ್ಮ ನಿನ್ನ ಸೋದರ ಮಾವನ ಮದ್ವೆ ಆಗೋದಕ್ಕೆ ನಿನ್ಗಿಷ್ಟ ಇದ್ಯಾ? ಹೇಳು ಕಾವ್ಯ.
ಇಲ್ಲಪ್ಪ ಇಲ್ಲಪ್ಪ, ಇವನ್ನ ನಾನ್ ಮದುವೆ ಆಗ್ಬೇಕಾ?
ಏ
ಅತ್ತಿಗೆ, ನಾನು ಈ ಜನ್ಮದಲ್ಲಿ ಮದುವೆ ಆಗೋದಾದ್ರೆ ನನ್ನ ಸೋದರ ಮಾವನನ್ನೇ.
ಹಾ, ಆಹಾ.
ನಾಚಿಕೆ ಬಂತಲ್ಲ, ಅದಕ್ಕಾಗಿ ಹೇಳ್ದೆ.
ಕಾವ್ಯ, ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಮ್ಮ.
ನನಗ್ ಬರಲ್ಲಪ್ಪ, ನೀವೇ ಹಾಡ್ಬೇಕಿಬ್ರು.
ಏ ಇಲ್ಲಮ್ಮ, ನೀನು ಹಾಡಬೇಕು.
ಹೌದಾ? ಸರಿ ಹಾಗಾದ್ರೆ.